ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಮಸ್ಕಾರ ಎಲ್ಲರಿಗೂ. ನಾನು ಆದಿತ್ಯ.ಎಸ್.ಜಿ, 6ನೇ ತರಗತಿ, ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸಿಂದ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಪೂರ್ಣಿಮೆಯ ಪುಣ್ಯ ದಿನದಂದು ಪರಮ ಪೂಜ್ಯರನ್ನು ನೆನೆಯುತ್ತಾ ನಾಡಿನ ಸಮಸ್ತ ಜನತೆಗೆ ಮತ್ತು ನನ್ನ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೆ ಗುರುಪೂರ್ಣಿಮದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಹರ ಮುನಿದರು ಗುರು ಕಾಯುವನು. ಬದುಕಲ್ಲಿ ಏನಾದರೂ ಸಾಧಿಸಬೇಕೆಂದರೆ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಇಂತಹ ಗುರುವಿಗೆ ಸಲ್ಲಿಸುವ ದಿನವೇ ಗುರುಪೂರ್ಣಿಮಾ ಎಂದು ಕರೆಯುತ್ತಾರೆ.
ಗುರವೇ ನಮಃ.
ಜುಲೈ 21ರಂದು ಗುರುಪೂರ್ಣಿಮಾ ಸಮೀಪಿಸುತ್ತಿದ್ದಂತೆ ನಮ್ಮ ಜೀವನದಲ್ಲಿ ಪ್ರಬುದ್ಧ ಶಕ್ತಿಗಳಿಗೆ ನಮ್ಮ ಪ್ರೀತಿ, ಗೌರವ ಮತ್ತು ಮೆಚ್ಚುಗೆಯನ್ನು ತಿಳಿಸುತ್ತೇನೆ. ಎಲ್ಲರಿಗೂ ಗುರುಪೂರ್ಣಿಮದ ಶುಭಾಶಯಗಳು. ಗುರುಪೂರ್ಣಿಮಾ ಭಾರತೀಯ ಸಂಸ್ಕೃತದಲ್ಲಿ ಅತ್ಯಂತ ಮಹತ್ವದ ಮತ್ತು ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ವಾರ್ಷಿಕವಾಗಿ ಹುಣ್ಣಿಮೆಯ ದಿನದಂದು ಹಿಂದೂ ತಿಂಗಳ ಆಷಾಢದಲ್ಲಿ ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಜೂನ್ ಅಥವಾ ಜುಲೈನಲ್ಲಿ ಬರುತ್ತದೆ. ಈ ಮಂಗಳಕರ ದಿನವು ನಮ್ಮನ್ನು ಜೀವನದ ಹಾದಿಯಲ್ಲಿ ಬೆಳಗಿಸುವ ಮತ್ತು ಮಾರ್ಗದರ್ಶನ ಮಾಡುವ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಗುರುಗಳಿಗೆ ಗೌರವ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಸಮರ್ಪಿಸಲಾಗಿದೆ. ಗುರು ಎಂಬ ಪದವು ಸಂಸ್ಕೃತ ಪದಗಳಾದ ಗು ಎಂದರೆ ಕತ್ತಲೆ ಮತ್ತು ರು ಎಂದರೆ ಹೋಗಲಾಡಿಸುವುದು. ಈ ಹಬ್ಬವನ್ನು ಭಾರತ, ನೇಪಾಳ ಮತ್ತು ಭೂತಾನ್ನಂತಹ ಹಿಂದೂಗಳ, ಬೌದ್ಧರ ಮತ್ತು ಜೈನರು ಆಚರಿಸುತ್ತಾರೆ. ಮತ್ತೊಮ್ಮೆ ಎಲ್ಲ ನನ್ನ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೂ ಗುರುಪೂರ್ಣಿಮದ ಶುಭಾಶಯಗಳು. ಧನ್ಯವಾದಗಳು.
ಗುರವೇ ನಮಃ, ಗುರವೇ ನಮಃ.